ನಾವು ಶ್ರೀಮಂತ್ರಿಗಳು ಬಹಳ ಕಡಿಮೆ ಬರೋದು ಬಹುಶಃ ರಾಜಕಾರಣಿಗಳು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ನಾನಂತೂ ಹೋಗ್ತಾ ಇಲ್ಲ ಇಲ್ಲಿ ಹೋಗಿಲ್ಲ ಒಂದು ಸಾರಿ ನನಗೆ ವೇಮ್ಸ್ ಬ್ಲಾಕ್ ಆಗಿಬಿಟ್ಟಿದೆ ಎರಡು ಅದನ್ನ ಡೆಲ್ಲಿ ಹೋಗಿ ಎಸ್ಕಾಟ್ ಆಸ್ಪತ್ರೆಯಲ್ಲಿ ಸ್ಪೆಂಡ್ ಹಾಕಿಸಿ ಒಳ್ಳೆ ನಾ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಒಂದು ಸಾರಿ ನನಗೆ ಕೊರೋನಾ ಬಂದ್ಬಿಟ್ಟಿತ್ತು ಆ ಕೊರೋನಾ ಬಂದಾಗಲೂ ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ದೆ ಎರಡನೇ ಸಾರಿ ಆಸ್ಪತ್ರೆ ಹೋಗಿದ್ದೆ ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ದೆ ನಾವು ರಾಜಕಾರಣಿಗಳು ಯಾರು ಹೋಗ್ತಾರ ಇಲ್ಲಿ ಗೊತ್ತಿಲ್ಲ ನನಗೆ ಬಟ್ ಎಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಗೆ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ರಾಜಕಾರಣಿಗಳು ಬರಬೇಕು ಶ್ರೀಮಂತರು ಬರಬೇಕು ಬಡವರು ಬರಬೇಕು ಆ ಥರ ಮಾಡಿದಾಗ ಮಾತ್ರ ಆ ಥರದ ಸೇವೆಯನ್ನು ಕೊಟ್ಟಾಗ ಮಾತ್ರ ನಾವು ನಿಜವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಆಗ್ತಾ ಬರ್ತದೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಈಗ ಎಷ್ಟು ಡಾಕ್ಟರ್ಗಳಿದ್ದಾರೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಎಷ್ಟು ಕಾಲೇಜ್ಗಳಿದ್ದಾವೆ ಎಷ್ಟು ಯೂನಿವರ್ಸಿಟಿಗಳಿದ್ದಾವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ ನಾವು ಆಸ್ಪತ್ರೆಗಳಲ್ಲಿ ಜನಪರವಾಗಿ ಇದೀವ ಇಲ್ವಾ ಅಂತಕ್ಕಂಥದ್ದು ಅದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಮತ್ತೆ ಮೆಡಿಕಲ್ ಎಜುಕೇಷನ್ನವರು ಮಾಡ್ತಾ ಇದ್ದೀವಿ ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಕಾಸ್ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಗುಣಮಟ್ಟದ ಚಿಕಿತ್ಸೆಯನ್ನ ಕೊಡ್ತಕ್ಕಂಥ ರೀತಿ ಆಗಬೇಕು ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ನಾನು ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಹಣಕಾಸು ಮಂತ್ರಿಯಾಗಿದೆ ಅವತ್ತು ಒಂದು ಘೋಷಣೆ ಮಾಡಿದೆ ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಲೇಬೇಕು ಒಂದು ಸರ್ಕಾರಿ ಆಸ್ಪತ್ರೆ ಇರಲೇಬೇಕು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಲೇಬೇಕು ಅಂತ ಹೇಳಿ ತೀರ್ಮಾನ ಇವತ್ತಿಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳನ್ನ ಮಾಡೋಕ್ಕಾಗಿಲ್ಲ ಮಂಗಳೂರಿನಲ್ಲೂ ಇಲ್ಲ ಉಡುಪಿನಲ್ಲೂ ಇಲ್ಲ ಇಲ್ಲಿ ಯಾಕಂತಂದ್ರೆ ಇದು ಒಂದು ಎಜುಕೇಶನ್ ಹಕ್ಕು ಮತ್ತೆ ಮೆಡಿಕಲ್ ಹಬ್ಬು ಕೂಡ ಇದೆ ಇಲ್ಲಿ ಹೆಚ್ಚು ಖಾಸಗಿ ಆಸ್ಪತ್ರೆಗಳು ಇರೋದ್ರಿಂದ ಮೆಡಿಕಲ್ ಸೇವೆ ಸಿಗ್ತಾ ಇರೋದ್ರಿಂದ ಇಲ್ಲಿ ಮಾಡಿಲ್ಲ ಮಾಡಬೇಕು ಮುಂದಿನ ದಿನಗಳಲ್ಲಿ ಮಾಡಬೇಕು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಗಬೇಕು ಯಾಕಂತಂದ್ರೆ ಹೆಚ್ಚು ಮೆಡಿಕಲ್ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳಾದರೆ ಆದರೆ ಹಳ್ಳಿಗಾಡಿನ ಮಕ್ಕಳಿಗೆ ಬಡವರಿಗೆ ಡಾಕ್ಟರ್ ಸಾಧ್ಯ ಆಗ್ತದೆ ಯಾರಿಗೆ ಕಷ್ಟ ಗೊತ್ತಿರ್ತದೆ ಕಷ್ಟದ ಅರಿವಿರ್ತದೆ ಯಾರಿಗೆ ಬಡತನ ಗೊತ್ತಿರ್ತದೆ ಅವ್ರು ಮಾತ್ರ ಹೆಚ್ಚಾಗಿ ಬಡವರಿಗೆ ಸ್ಪಂದಿಸಲಿಕ್ಕೆ ಸಾಧ್ಯ ಇದನ್ನು ಮಾಡಬೇಕಾಗ್ತದೆ ಈ ಸಮಾಜದ ನೇರಸ್ತರದಿಂದ ಬಂದಿರತಕ್ಕಂಥವ್ರು ಕೆಲಸದಿಂದ ಬಂದಿರತಕ್ಕಂಥವ್ರು ಈ ತರದ ವ್ಯವಸ್ಥೆ ಇರೋದ್ರಿಂದ ನಾವು ಕೆಲಸ್ಥರದ ಜನರಿಗೆ ಹೆಚ್ಚು ಹಣ ಇಲ್ಲೇ ಇರ್ತಕ್ಕಂಥವರಿಗೆ ಹೆಚ್ಚು ನಾವು ಕಾಳಜಿ ವಹಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ